ಹಾಯ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. Welcome back to my another new vlog. ಇವತ್ತು ನಾನು ಕಾಸರಗೋಡಿನಲ್ಲಿರುವಂತಹ ಮ್, ಮದ್ದೂರು ಅಲ್ಲಿ ಉಳಿಯ ಮದ್ದೂರಲ್ಲಿ ಮಧೂರ್ ಮಧೂರಲ್ಲಿ ಉಳಿಯತಡ್ಕ ಅಂತೇಳಿ ಒಂದು ಪ್ಲೇಸ್ ಉಂಟು. ಆಲ್ರೆಡಿ ನನ್ನ ಚಾನಲ್ ನೋಡ್ತಾ ಇದ್ದವರಿಗೆ ಗೊತ್ತಿರ್ಬೋದು, ನನಗೆ ಬ್ಯಾಕ್ ಪೇಯ್ನ್ ಸಿನ್ಸ್ ನನ್ನ ಡಾಟರ್ ಇದು ಡೆಲಿವರಿ ಆದಮೇಲೆ ನನಗೆ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿದೆ. ಫೈವ್ ಇಯರ್ಸ್ ಆಯಿತು. ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ಆಯಿತು, ಎಲ್ಲ ಮಾಡಿ ಆಯಿತು. ಯಾವುದರಲ್ಲಿ ತುಂಬ ಕಡೆ ಮದ್ದಿಗೆ ಸಹ ತೋರಿಸಿ ಆಯಿತು. ಎಷ್ಟು ದೊಡ್ಡ ದೊಡ್ಡ ಸರ್ಜರಿ ಸರ್ಜರಿ ಸರ್ಜನ್ ಡಾಕ್ಟರ್ ಇದ್ದಾರೆ ನೋಡಿ, ಅವರಿಗೆಲ್ಲ ತೋರಿಸಿ ಆಯಿತು. ಎಲ್ಲಿ ಕೂಡ ನನಗೆ ಒಂದು ಪರಿಹಾರ ಅಂತ ಸಿಗಲಿಲ್ಲ. ಸೊ ಒಂದು ತ್ರೀ ಡೇಸ್ ಬ್ಯಾಕ್ ನನ್ನದು ನೇಬರ್ ಒಬ್ಬರು ಹೇಳಿದರು, ಮಧೂರ್ ಅಂತೇಳಿ ಒಂದು ಪ್ಲೇಸ್ ಉಂಟು, ಅಲ್ಲಿ ಹೋದರೆ ಖಂಡಿತವಾಗ್ಲೂ ನಿಮ್ಮದು ಬ್ಯಾಕ್ ಪೇನ್ ಕ್ಯೂರ್ ಆಗುತ್ತೆ, ಒಮ್ಮೆ ವಿಸಿಟ್ ಮಾಡಿ ನೋಡಿ ಅಂತ. ಸೊ ಎಸ್ಟರ್ಡೇ ನಾವು ಹೋಗಿದ್ವಿ. ಹೋದಾಗ ಅಲ್ಲಿ ಹೇಳಿದರು ಸೆವೆನ್ ಡೇಸ್ ಡೈಲಿ ಬರಬೇಕು, ಅದೊಂದು ಥೆರಪಿ, ಅಂದರೆ ಮೆಡಿಸಿನ್ ಏನಿಲ್ಲ, ಅವರೊಂದು ಥೆರಪಿಯಲ್ಲಿ ಮಾಡೋದು. ಸೊ ನಿನ್ನೆ ಒಂದು ದಿನ ನನಗೆ ಮಾಡಿ ತೋರಿಸಿದ್ರು ಹೀಗೆ ಹೀಗೆ ಅಂತೇಳಿ. ಅದರ ಡೀಟೇಲ್ಸಲ್ಲಿ ನಿಮಗೆ ನಾನು ಇನ್ನೊಮ್ಮೆ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೇನೆ. ಆ, ನನ್ನ ಹಾಗೆ ಎಷ್ಟೋ ಜನ ಬ್ಯಾಕ್ ಪೇನಲ್ಲಿ ಇರ್ ಇರ್ಬೋದು, ಅವರಿಗೆ ಸಹ ಇದು ಹೆಲ್ಪ್ಫುಲ್ ಆಗ್ಬೋದು ಅಂತೇಳಿ ನಾನು ಒಂದು ವಿಡಿಯೋ ಮಾಡುವಂತ ಆಯಿತು ನನಗೆ. ಸೊ ಸೆವೆನ್ ಡೇಸ್ ಹೋಗಿ ನನಗೆ ಏನೆಲ್ಲ ಆ, ಪ್ರಯೋಜನ ಆಗ್ತದೆ, ನನ್ನದು ಬ್ಯಾಕ್ ಪೇನ್ ಕ್ಯೂರ್ ಆಗುತ್ತಾ ಇಲ್ವಾ ಏನು ಅಂತೇಳಿ ನಿಮಗೆ ನಾನು ಆ, ಇನ್ನೊಂದು ವಿಡಿಯೋ ಮಾಡಿ ಅದರಲ್ಲಿ ಹಾಕ್ತೇನೆ. ಇವತ್ತು ನಾವೀಗ ಹೋಗ್ತಾ ಇದ್ದೇವೆ. ಆ, ನಿನ್ನೆ ಹೋಗುವಾಗ ಮೊನ್ನೆ ಹೋಗುವಾಗ ಕಾರಲ್ಲಿ ಬಸ್ಸಲ್ಲಿ ಹೋದದ್ದು. ಕಾಸರಗೋಡಿನಿಂದ ಬಸ್ ಉಂಟು ಅಲ್ಲಿಗೆ. ಇವತ್ತು ಕಾರಲ್ಲಿ ಹೋಗ್ತಾ ಇದ್ದೇವೆ. ನನ್ನ ಸಿಸ್ಟರ್ ಡ್ರೈವ್ ಮಾಡ್ತಾ ಇದ್ದಾಳೆ. ಹಾಗೆ ಹೋಗಿ ಒಂದು ಎರಡು ಗಂಟೆ ಕಾಲ ನಮ್ಮನ್ನಲ್ಲಿ ಮಲಗಿಸಿ ಸ್ವಲ್ಪ ಥೆರಪಿ ಎಲ್ಲ ಆ, ಮಾಡಲಿಕ್ಕೆಲ್ಲ ಉಂಟು, ಅದನ್ನೆಲ್ಲ ಮಾಡ್ತಾರೆ. ಹಾಗೆ ನಮ್ಮದು ಫಸ್ಟಿಗೆ ಒಂದು ಫೋಟೋ ಕೂಡ ತೆಗಿತಾರೆ ಬ್ಯಾಕಿದ್ದು. ನಮ್ಮದು ಏನು ನಮ್ಮದು ಬ್ಯಾಕಿದ್ದು ಎಲ್ಬೋ ಇದೆ ಅಲ್ವಾ, ಅದು ಬೆಂಡ್ ಇರುತ್ತಾ ಸ್ಟ್ರೈಟ್, ನಮ್ದು ಸ್ವಲ್ಪ ಕ್ರಾಸ್ ಉಂಟು, ನಮಗೆ ತೋರಿಸ್ತಾರೆ ಫೋಟೋದಲ್ಲಿ ಅವರು. ಅದಕ್ಕಿಂತ ಮುಂಚೆ ಮಾಡಿದವರ ಫೋಟೋ ಕೂಡ ನಮಗೆ ತೋರಿಸಿದ್ದಾರೆ. ನೋಡುವ, ಒಂದು ದಿನಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೆವೆನ್ ಡೇಸಿಗೆ ಎಷ್ಟಂತ ನೀವೇ ಲೆಕ್ಕ ಮಾಡಿ. ಹಾಗೆ ಸ್ವಲ್ಪ ದೂರ ಮಾತ್ರ, ಕ್ಯೂರ್ ಆದರೆ ಒಳ್ಳೇದಂತ ನನಗೆ ಅನಿಸ್ತಾ ಉಂಟು. ಹಾಗೆ ಒಂದು ಸೆವೆನ್ ಡೇಸ್ ಆದಮೇಲೆ ಹೇಗಿರುತ್ತೆ ಅಂತ ನಿಮಗೆ ನಾನು ಅದರದ್ದು ಫೀಡ್ಬ್ಯಾಕ್ ಕೊಡ್ತೇನೆ. ನಿಮಗೆ ಕೂಡ ಯಾರಿಗಾದರೂ ಇದ್ದರೆ ಹೋಗಿ ವಿಸಿಟ್ ಮಾಡ್ಬೋದು.
ಈಗ ನಾವಿಲ್ಲಿಗೆ ರೀಚ್ ಆಗಿದ್ದೇವೆ ನೋಡಿ. ಬ್ಯಾಕ್ ಟು ಹೆಲ್ತ್ ಅಂತ ಕಾಣ್ತದಲ್ಲ ಮೇಲೆ ಬೋರ್ಡ್, ಅದುವೇ ನಮ್ಮದು ಕ್ಲಿನಿಕ್. ಇದೊಂದು ಅಕ್ಯುಪಂಕ್ಚರ್ ಆ್ಯಂಡ್ ವೆಲ್ನೆಸ್ ಸೆಂಟರ್ ಅಂತ ಹಾಕಿದ್ದಾರೆ. ಇಲ್ಲಿ ಎಲ್ಲ ಥರದ ವೆರಿಕೋಸ್ ವೈನ್ ಆಗಲಿ, ಬ್ಯಾಕ್ ಪೇಯ್ನ್ ಅಥವಾ ಕುತ್ತಿಗೆ ಪೇಯ್ನ್, ಕಾಲು ನೋವು ಎಲ್ಲದಕ್ಕೆ ಸಹ ಇಲ್ಲಿ ಮದ್ದು ಉಂಟಂತ ಹೇಳಿದ್ದಾರೆ. ಇದಕ್ಕಿಂತ ಮುಂಚೆ ಬಂದವರು ತುಂಬ ಮಂದಿಗೆ ಸಕ್ಸಸ್ ಆಗಿದಂತೆ. ಉಳಿಯ ತಡ್ಕ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಿರುತ್ತೆ, ಮಧೂರ್ ರೋಡಲ್ಲಿ ಬರುತ್ತೆ. ಆ, ಕಾಸರಗೋಡಿಂದ ಒಳಗಡೆ ಹೋಗಬೇಕು. ನಿಮಗೆ ಕಂಪ್ಲೀಟ್ ಇದರದ್ದು ಫುಲ್ ಡೀಟೇಲ್ಡ್ ಆಗಿ ಅಡ್ರೆಸ್ ಎಲ್ಲ ನಿಮಗೆ ನಾನು ಬೇಕಾದರೆ ಡಿಸ್ಕ್ರಿಪ್ಷನ್ಸ್ ಎಲ್ಲ ಹಾಕ್ತೇನೆ. ಈಗ ನಾನು ಫಸ್ಟಿಗೆ ಬಂದದ್ದಷ್ಟೇ. ಈಗ ಬಂದ ತಕ್ಷಣ ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಫಸ್ಟಿಗೆ ಒಂದು ಚೇರಲ್ಲಿ ಕುತ್ಕೊಳಿಸಿದರು. ಒಂದು ಸೈಡಿಗೆ ಒಂದು ಮರದ್ದು ಒಂದು ತುಂಡಿಟ್ಟಿರು. ಆಮೇಲೆ ನೋಡಿ ಈ ಥರ ಕೂತ್ಕೊಳ್ತೇನೆ ನಾನು. ಒಂದು ಸೈಡ್ ಮೇಲೆ ಇರ್ತದೆ ಮತ್ತು ಇನ್ನೊಂದು ಸೈಡ್ ಕೆಳಗಿರ್ತದೆ. ಅದೊಂದು ಅರ್ಧ ಗಂಟೆ. ಆಮೇಲೆ ಒಂದು ಸೈಡಿಗೆ ಒಂದು ರೋಲ್ ಥರ ಇಟ್ಟು ಮಲಗಿಸ್ತಾರೆ. ಅದೊಂದು ಅರ್ಧ ಗಂಟೆ ಅಥವಾ ಫಿಫ್ಟೀನ್ ಮಿನಿಟ್ಸ್. ನಾನು ಟೈಮ್ ನೋಡಲಿಲ್ಲ ಆ್ಯಕ್ಚುಲಿ. ಅವ್ರು ಬಂದು ಹೇಳ್ತಾರೆ ಮು ಆಯ್ತಾ ಅಂತ ಹೇಳ್ತಾರೆ, ಆಗ ನಾವು ಹೇಳಬೇಕು.
ಆಮೇಲೆ ಸ್ಟ್ರೈಟ್ ಮಲಗಿಸಿ ಅಡಿಗೆ ಒಂದು ಮರದ ತುಂಡು ಇಡ್ತಾರೆ. ಈ ಥರ ಒಂದು ಅರ್ಧ ಗಂಟೆ ಕಾಲು ಗಂಟೆನೋ ಈ ಥರ ಮಲಗಲಿ ಮಲಗಲಿಕ್ಕುಂಟು. ಆಗ ಸಹ ಸ್ವಲ್ಪ ಪೇಯ್ನ್ ಆಗ್ತದೆ, ಅಂದರೆ ಅದು ನಮ್ಮದು ಬೆನ್ನೆಲುಬು ಏನಿದೆ ಅದು ಸ್ಟ್ರೈಟ್ ಆಗಬೇಕಂತೆ. ಆಮೇಲೆ ಕಾಲಿಗೆ ಸೂಜಿ ಹಾಕ್ತಾರೆ, ಅದು ನೋವೇನಾಗೋದಿಲ್ಲ, ನಿಮಗೆ ಕಾಣೋದು ಮಾತ್ರ, ನೋವಾಗೋದಿಲ್ಲ. ಆದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನಮ್ಮದು ಟ್ರೀಟ್ಮೆಂಟ್ ಎಲ್ಲ ಆಗ್ತದೆ.
ಥೆರಪಿ ಎಲ್ಲ ಮುಗೀತು. ಮುಗಿಯುವಾಗ ಸಮಯ ನಾಲ್ಕು ಗಂಟೆ ಆಯಿತು. ಟೋಟಲ್ ಟೂ ತರ್ಟಿ ಸಮಥಿಂಗ್ ಅಲ್ಲಿ ಟೂ ಎರಡೂವರೆ ಗಂಟೆಯಷ್ಟು ಕಾಲ ಅಲ್ಲಿ ಥೆರಪಿ ಮಾಡಲಿಕ್ಕಿತ್ತು. ಈಗ ಫೋರ್ ತರ್ಟಿ ಆಯಿತು. ಒಳ್ಳೆ ಹಸಿವು ಆಗ್ತಾ ಉಂಟು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಹೋದದ್ದು, ಹಾಗೆ ಒಳ್ಳೆ ಹಸಿವು ಆಗ್ತಾ ಉಂಟು. ಹಾಗೆ ಒಂದು ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ಇದು ಎಲ್ಲಿ ಪ್ಲೇಸ್ ಅಂತ ಗೊತ್ತಿಲ್ಲ, ಬದಿಯಡ್ಕ ರೋಡ್ ಅಂತ ಮ್ಯಾಪಲ್ಲಿ ತೋರಿಸ್ತಾ ಉಂಟು. ಇಲ್ಲಿಂದ ಇನ್ನೂ ಸಹ ಉಂಟು ಫೋರ್ಟಿ ಮಿನಿಟ್ಸ್ ಮನೆಗೆ. ಹಾಗೆ ಏನಾದರೂ ಫುಡ್ ತಿಂದು ಹೋಗುವ ಅಂತೇಳಿ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೇವೆ.
ನಾನು ಎರಡು ಪರೋಟ ಆರ್ಡ್ರ್ ಮಾಡಿದ್ದೆ, ಅಕ್ಕನಿಗೆ ಎರಡು ರುಮಾಲಿ ರೋಟಿ ಮತ್ತು ಪೆಪ್ಪರ್ ಚಿಕನ್ ಇದಿಷ್ಟು ಆರ್ಡ್ರ್ ಮಾಡಿದ್ವಿ. ಪರೋಟ ಮತ್ತು ರುಮಾಲಿ ರೋಟಿ, ಚಿಕನ್ ಪೆಪ್ಪರ್ ಎಲ್ಲ ತುಂಬ ಚೆನ್ನಾಗಿತ್ತು, ಒಳ್ಳೆಯದಿತ್ತು ರೆಸ್ಟೋರೆಂಟಿದ್ದು ಫುಡ್ಡೆಲ್ಲ. ರೋಡ್ ಸೈಡೇ ಇದು, ಇವತ್ತು ಓಪನ್ ಆದದ್ದಷ್ಟಂತೆ. ತುಂಬ ಚೆನ್ನಾಗಿತ್ತು ಫುಡ್ಡೆಲ್ಲ, ತುಂಬ ಯಮ್ಮಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಗಿದೆ. ಮತ್ತು ಒಳ್ಳೆ ಹಸಿವು ಸಹ ಆಗಿತ್ತಲ್ಲ, ಹಾಗೆ ನನಗೆ ತುಂಬ ಒಳ್ಳೆಯದಿತ್ತು. ಆಮೇಲೆ ಲಾಸ್ಟಿಗೆ ನಾನು ಕಾಫಿ ಆರ್ಡ್ರ್ ಮಾಡಿದ್ದೆ, ಜ್ಯೂಸ್ ಆರ್ಡ್ರ್ ಮಾಡಿದ್ದೆ. ಮತ್ತು ಸ್ವಲ್ಪ ನನಗೆ ಸ್ವೀಟ್ ಏನಾದರೂ ತಿನ್ನಬೇಕಂತಾಯಿತು. ಆಗ ಒಳಗಡೆ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದನ್ನು ಕೂಡ ಆರ್ಡ್ರ್ ಮಾಡಿದ್ವಿ, ಅದು ಕೂಡ ಒಳ್ಳೆಯದಿತ್ತು.
ಹಾಗೆ ನಾವು ಫುಡ್ಡೆಲ್ಲ ತಿಂದು ಈಗ ಬ್ಯಾಕ್ ಟು ಮನೆಗೆ ಹೋಗ್ತಾ ಇದ್ದೇವೆ. ಇವತ್ತಿದ್ದು ನನ್ನ ಸೆಕೆಂಡ್ ಸೆಷನ್ ಆಯಿತು. ಇನ್ನು ಸಿಕ್ಸ್ ಡೇಸ್ ಹೋಗ್ಲಿಕ್ಕೆ ಹೇಳಿದ್ದಾರೆ. ನಾಳೆ ಫ್ರೈಡೇ ಅಲ್ಲ, ಫ್ರೈಡೇ ಇಲ್ಲಂತೆ, ಕ್ಲೋಸ್. ಸೊ ನಾವು ಸ್ಯಾಟರ್ಡೆ ಹೋಗಬೇಕು. ಹಾಗೆ ಇನ್ನು ಆಫ್ಟರ್ ಸಿಕ್ಸ್ ಡೇಸ್ ಇದು ನನ್ನ ಸೆಷನ್ ಆದಮೇಲೆ ನಂದು ಕಂಪ್ಲೀಟ್ ಎಂತ ಗುಣ ಆಗಿದಾ ಇಲ್ವಾ, ನಿಮ್ಗೆ ಯಾರಿಗಾದರೂ ರೆಕಮೆಂಡೇಷನ್ ನಾನು ಮಾಡ್ತೇನಾ ಇಲ್ವಾ ಅಂತೇಳಿ ಆಫ್ಟರ್ ಸಿಕ್ಸ್ ಸೆಕ್ಷನ್ ಆದಮೇಲೆ ನಮಗೆ ನಾನು ತಿಳಿಸ್ತೇನೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ನೆನೆಸ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಆ್ಯಂಡ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much for watching. See on my next another video. Bye. ಅಸ್ಸಲಾಮು ಅಲೈಕುಮ್.